Hello friends, welcome back to my channel. ಇವತ್ತಿನ ಈ ವಿಡಿಯೋದಲ್ಲಿ ನಿಮಗೆ Infosys BPOನಲ್ಲಿ ಉದ್ಯೋಗಾವಕಾಶ 2026ರಲ್ಲಿ ನಿಮಗೆ ಉದ್ಯೋಗಾವಕಾಶ ಲಭ್ಯವಿದೆ. ಉದ್ಯೋಗಗಳು Fraud and credit card dispatch and charge back international process. ಇದು ಹೊಸ ಉದ್ಯೋಗ ಹುಡುಕುತ್ತಿರುವವರಿಗೆ ಸುವರ್ಣಾವಕಾಶ ಅಂತ ಹೇಳ್ತಿದ್ದಾರೆ. ಓಕೆ, ಇಲ್ಲಿ ಕೆಲಸ ಮಾಡಿ infosys ಬಗ್ಗೆ ನಿಮಗೆ ಜಾಸ್ತಿ ಮಾಹಿತಿ ನಿಮಗೆ ಕೊಡಬೇಕಂತ ಇಲ್ಲ, ನಿಮಗೆ ಆಲ್ರೆಡಿ ಗೊತ್ತಿರುವಂಥದ್ದೇ. ಹುದ್ದೆಯ ಹೆಸರು credit card dispatch and charge back. Okay, ಪ್ರಕ್ರಿಯೆ International Process, company Infosys BPM, ಕೆಲಸದ ಸ್ಥಳ ಬೆಂಗಳೂರು. ಇಲ್ಲಿ ಅನುಭವ 2ರಿಂದ 4 ವರ್ಷಗಳ ಅಂತಾರಾಷ್ಟ್ರೀಯ ಅನುಭವ ಅಂತ ಕೇಳ್ತಿದ್ದಾರೆ. ಹಾಗೆ ವೇಕೆನ್ಸಿ ಡೀಟೇಲ್ಸ್ ಇದೆ ನಿಮಗೆ. ಕಂಪನಿ ಹೆಸರು Infosys BPM ನಾನು ಆಲ್ರೆಡಿ ಹೇಳಿದ್ದೀನಿ, ಹುದ್ದೆಯು ಹೇಳಿದ್ದೀನಿ, ಕೆಲಸ ಸ್ಥಳ ಬೆಂಗಳೂರು. ಇಲ್ಲಿ ಶಿಫ್ಟ್ ರೊಟೇಷನಲ್ ಶಿಫ್ಟ್ ಕೂಡ ಇದೆ. ಉದ್ಯೋಗದ ಪ್ರಕಾರ ಇದು ಫುಲ್ ಟೈಮ್ ಆಗಿರುತ್ತೆ, ಪ್ರಕ್ರಿಯೆ ಇಂಟರ್ನ್ಯಾಷನಲ್ ಆಗಿರುತ್ತೆ. ಎಜುಕೇಷನಲ್ ಕ್ವಾಲಿಫಿಕೇಶನ್ ಕೂಡ ಇಲ್ಲಿ ಕೇಳಿದ್ದಾರೆ. ಈ ಹುದ್ದೆಗೆ ಅರ್ಜಿ ಸಲ್ಲಿಸುವಂಥ ಅಭ್ಯರ್ಥಿಗಳು ಅರ್ಹತೆಯನ್ನು ಹೊಂದಿರಬೇಕು. ಯಾವುದೇ ಪದವಿ ಅಂದರೆ ಎನಿ ಗ್ರ್ಯಾಜುಯೇಟು ಮತ್ತು ಅಥವಾ ಬ್ಯಾಂಕಿಂಗು, ಫೈನಾನ್ಸು, BPO ಕ್ಷೇತ್ರದಲ್ಲಿ ಅನುಭವ ಇದ್ದರೆ ಆದ್ಯತೆ ಕೊಡ್ತಾ ಇದ್ದಾರೆ. ಅಂತಾರಾಷ್ಟ್ರೀಯ ಪ್ರಕ್ರಿಯೆಯಲ್ಲಿ ಕೆಲಸ ಮಾಡಿದ ಅನುಭವ ಅಗತ್ಯ. ಉತ್ತಮ ಇಂಗ್ಲಿಷ್ ಕಮ್ಯುನಿಕೇಷನ್ ಸ್ಕಿಲ್ ಇರಬೇಕು. ಹಾಗೆ ಹೊಸಬರಿಗೆ ಈ ಹುದ್ದೆ ಅನ್ವಯಿಸುವುದಿಲ್ಲ ಅಂತ ಹೇಳ್ತಿದ್ದಾರೆ ಫ್ರೆಂಡ್ಸ್. ಓಕೆ, ಏಜ್ ಲಿಮಿಟ್ ಇದೆಯಲ್ಲ, ಕನಿಷ್ಠ 21 ಕೊಟ್ಟಿದ್ದಾರೆ. ಹಾಗೆ ಗರಿಷ್ಠ ನಿಮಗೆ ಉಂಟಲ್ಲ, ಇದು ಸರ್ಕಾರದ ನಿಯಮಾನುಸಾರ ಸಡಿಲಿಕೆ ಇರುತ್ತೆ. ಅನುಭವ ಮುಖ್ಯವಾದ ವಯಸ್ಸಿನ ಮಿತಿಯಲ್ಲಿ ಹೆಚ್ಚಿನ ಕಟ್ಟುನಿಟ್ಟು. ಓಕೆ, ಸ್ಯಾಲ್ರಿ ಡೀಟೇಲ್ಸ್ ಇದೆಯಲ್ಲ, ಸ್ಯಾಲ್ರಿ ಡೀಟೇಲ್ಸ್ ತುಂಬ ಒಳ್ಳೆಯದಾಗಿದೆ ಫ್ರೆಂಡ್ಸ್. ಸ್ಯಾಲ್ರಿ ನಿಮಗೆ 2 ವರ್ಷ ಮುಂದೆ 3.5ರಿಂದ 4.5 ಲಕ್ಷ ಓಕೆ ಕೊಡ್ತಾ ಇದ್ದಾರೆ. ಹಾಗೆ ಇನ್ಸೆಂಟಿವ್, ನೈಟ್ ಶಿಫ್ಟ್ ಅಲವೆನ್ಸ್, ವಾರ್ಷಿಕ ಇನ್ಕ್ರಿಮೆಂಟ್ ಕೂಡ ಇದೆ. ಅಪ್ಲಿಕೇಶನ್ ಫೀಸ್ ಇಲ್ಲ, ಯಾವುದೇ ರೀತಿಯ ಫೀಸ್ ಇಲ್ಲ ಫ್ರೆಂಡ್ಸ್. ಓಕೆ, ಹಣ ಕೇಳುವವರಿಂದ ನೀವು ದೂರವಿರಬೇಕು. ಓಕೆ, ನಿಮಗೆ ಯಾವುದೇ ರೀತಿಯ ಶುಲ್ಕ ವಿಧಿಸುವುದಿಲ್ಲ. ಹಾಗೆ ನಿಮ್ಮಲ್ಲಿರುವಂಥ ಡಾಕ್ಯುಮೆಂಟ್ಗಳು, ನಿಮ್ಮ ಅಪ್ಡೇಟೆಡ್ ಆದ ರಿಸ್ಯೂಮ್ ಇರಬೇಕು ರೀಸೆಂಟಾಗಿ. ಹಾಗೆ ಪಾಸ್ಪೋರ್ಟ್ ಸೈಜು, ನಿಮ್ಮ ಫೋಟೋ, ಶಿಕ್ಷಣ ಪ್ರಮಾಣ ಪತ್ರ, ಅನುಭವ ಪ್ರಮಾಣ ಪತ್ರ, ID ಪ್ರೂಫ್ಗಾಗಿ ನಿಮ್ಮ ಆಧಾರ್ ಅಥವಾ ಪಾನ್ ಕಾರ್ಡು ಮತ್ತು ಪಾಸ್ಪೋರ್ಟ್ ಸೈಜ್ ಫೋಟೋಸ್ ಆಲ್ರೆಡಿ ನಾನು ಹೇಳಿದ್ದೀನಿ. ಇಂಪಾರ್ಟೆಂಟ್ ಡೇಟ್ ಇದೆಯಲ್ಲ, ಆಲ್ರೆಡಿ ಸ್ಟಾರ್ಟ್ ಆಗಿದೆ. ಕೊನೆಯ ದಿನಾಂಕ ಶೀಘ್ರವೇ ಅಂದರೆ ASAP. Okay, interview short list ಆದವರಿಗೆ ಮಾಹಿತಿ ಕೊಡಲಾಗುತ್ತೆ. ಜಾಬ್ ರೆಸ್ಪಾನ್ಸಿಬಿಲಿಟಿ ನಾನು ಆಲ್ರೆಡಿ ಹೇಳಿದ್ದೀನಿ. ಕೆಲಸದ ಜವಾಬ್ದಾರಿಗಳು ಕ್ರೆಡಿಟ್ ಕಾರ್ಡು ಫ್ರಾಡ್ ಡಿಸ್ಪ್ಯಾಚ್ ಅನ್ನು ಪರಿಶೀಲಿಸುವುದು, ಚಾರ್ಜ್ ಬ್ಯಾಕ್ ಪ್ರಕರಣವನ್ನು ಹ್ಯಾಂಡಲ್ ಮಾಡುವುದು, ಇಂಟರ್ನ್ಯಾಷನಲ್ ಕಸ್ಟಮರ್ ಜೊತೆ ಸಂವಹನ, ಬ್ಯಾಂಕಿಂಗ್ ನಿಯಮಗಳ ಪ್ರಕಾರ ಡಾಕ್ಯುಮೆಂಟ್ ವೆರಿಫಿಕೇಷನ್ ಮತ್ತು SLA ಮತ್ತು ಕ್ವಾಲಿಟಿ ಮೇಂಟೈನ್ ಮಾಡುವುದು. ಈ ಉದ್ಯೋಗಕ್ಕೆ ಸೂಕ್ತರು ಅಂದರೆ ನೈಟ್ ಶಿಫ್ಟ್ ಕೆಲಸಕ್ಕೆ ಸಿದ್ಧರಾಗಿರಬೇಕು. ಕರಿಯರ್ ಗ್ರೋತ್ ಬಯಸುವವರು ಮತ್ತು ಸ್ಟೇಬಲ್ MNC job ಹುಡುಕುತ್ತಿರುವವರಿಗೆ ಈ ಕೆಲಸ ಉತ್ತಮವಾಗಿರುತ್ತೆ. ಓಕೆ, ಹಾಗೆ ನಿಮಗೆ ಇಲ್ಲಿ ಅಪ್ಲೈ ಮಾಡಲಿಕ್ಕೆ ಇದೆಯಲ್ಲ, ಲಿಂಕ್ ಇದೆಯಲ್ಲ, ನಿಮಗೆ ಇಲ್ಲಿ ಅಪ್ಲೈ ಆನ್ಲೈನ್ ಕ್ಲಿಕ್ here ಇದೆಯಲ್ಲ, ಕ್ಲಿಕ್ ಮಾಡೋದ್ರ ಮೂಲಕ ನೀವು ಡೈರೆಕ್ಟಾಗಿ ವಿಸಿಟ್ ಮಾಡಿಕೊಂಡು ನೀವು ಜಾಬ್ಗೆ ಅಪ್ಲೈ ಮಾಡ್ಕೋಬೋದು ಫ್ರೆಂಡ್ಸ್. ಓಕೆ, ನಿಮಗೆ ವೆಬ್ಸೈಟ್ ಲಿಂಕ್ ಇದೆಯಲ್ಲ, ನಾನು ಡಿಸ್ಕ್ರಿಪ್ಷನಲ್ಲಿ ಪಿನ್ ಮಾಡ್ತೀನಿ. ನೀವು ನೇರವಾಗಿ ವೆಬ್ಸೈಟ್ಗೆ ವಿಸಿಟ್ ಮಾಡಿ. ವೆಬ್ಸೈಟ್ಗೆ ವಿಸಿಟ್ ಮಾಡಿಕೊಂಡು ಇಲ್ಲಿ ಅಪ್ಲೈ ಲಿಂಕ್ಗೆ ಕಂಪ್ಲೀಟ್ ಡೀಟೇಲ್ಸ್ ಮಾಹಿತಿಯನ್ನು ಪಡೆದುಕೊಂಡ ನಂತರ ನೀವು ಕೆಲಸಕ್ಕೆ ಅಪ್ಲೈ ಮಾಡಬೇಕಾಗುತ್ತೆ ಫ್ರೆಂಡ್ಸ್. ಓಕೆ, ಹಾಗೆ ಯಾವುದೇ ರೀತಿಯ ಡೌಟ್ ಇದ್ರೂ ಕೂಡ ಕಮೆಂಟಲ್ಲಿ ಬಂದು ಕಮೆಂಟ್ ಮಾಡ್ಬೋದು. ವಿಡಿಯೋ ಇಷ್ಟವಾದರೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ಓಕೆ, ಇವತ್ತಿನ ಈ ವಿಡಿಯೋದಲ್ಲಿ ಇಷ್ಟೇ ಫ್ರೆಂಡ್ಸ್. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗುತ್ತೇನೆ. ಅಷ್ಟರವರೆಗೆ ಜೈ ಹಿಂದ್, ಜೈ ಕರ್ನಾಟಕ, ಜೈ ಭಾರತ್, ವಂದೇ ಮಾತರಂ.